ಮಂಗಳೂರಿನಲ್ಲಿ ನವರಾತ್ರಿಯನ್ನು ವಿಶಿಷ್ಟ ರೀತಿಯಲ್ಲಿ ಆಚರಿಸಲಾಗುತ್ತದೆ. ಅದರಲ್ಲಿಯೂ ದಸರಾ ಮೆರವಣಿಗೆಯಲ್ಲಿ ಹುಲಿವೇಷ ನೃತ್ಯ ವಿಶೇಷ ಆಕರ್ಷಣೆಯಾಗಿರುತ್ತದೆ. ಹುಲಿವೇಷ ನರ್ತನ ಕರಾವಳಿ ಭಾಗದ ಜನಪದ ಕಲೆಯಾಗಿ ಗುರುತಿಸಿಕೊಂಡಿದೆ. ದಸರಾ ಅಂಗವಾಗಿ ಮಂಗಳೂರಿನಲ್ಲಿ ನಿನ್ನೆ ನಡೆದ ಹುಲಿ ವೇಷದ ಊದು ಪೂಜೆಯಲ್ಲಿ ಭಾಗವಹಿಸಿದ್ದ ದಕ್ಷಿಣ ಕನ್ನಡ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಸಹ ಹುಲಿವೇಷ ನರ್ತನ ಕಲಾವಿದರೊಂದಿಗೆ ಹೆಜ್ಜೆ ಹಾಕಿದರು.
ಒಂದು ತನ್ನದಾದಂತಹ ಸದ್ದು ಇದೆ. ಅಷ್ಟು ಮಾತ್ರ ಅಲ್ಲದೆ ಇವತ್ತು.
ದಯನೊಂದಿಗೆ ತಂಡದ ಅಧ್ಯಕ್ಷರಾದ ನಿತಿನ್. ಹಲೋ, ದಯನೊಂದಿಗೆ ನಮ್ಮ ತಂಡದ.
ದೂರದರ್ಶನದೊಂದಿಗೆ ಊದು ಪೂಜೆ ನಡೆಸುವವರಾದ ಕರುಣಾಕರ ಮುಳಿಹಿತ್ಲು, ಹುಲಿವೇಷ ಹಾಕುವುದಕ್ಕೂ ಮೊದಲು ಹುಲಿವೇಷದ ಸಲಕರಣೆ, ಜಂಡೆಗಳಿಗೆ ಪೂಜೆಯನ್ನು ನಿಷ್ಠೆಯಿಂದ ಮಾಡಲಾಗುತ್ತದೆ.
ಮತ್ತು ರಕ್ತೇಶ್ವರಿ ಅವರು ನಾಲ್ಕು ಪ್ರಮುಖ ದೇವತೆಗಳು ಇದ್ದಾರೆ. ಅವರನ್ನೆಲ್ಲ ಮುಖ್ಯವಾಗಿ ಸ್ಮರಣೆ ಮಾಡಿ ಆಮೇಲೆ ನಾವು ಈ ಕಾರ್ಯಕ್ರಮವನ್ನು ಮಾಡುವುದು. ಸರಿ ಇದರಲ್ಲಿ ಇದ್ದರೆ ಅವರ ಮೇಲೆ ಮೈ ಮೇಲೆ ಬರ್ತದೆ, ಬರುವುದಂತಿಲ್ಲ.
ಆ ಬಳಿಕವಷ್ಟೇ ಹುಲಿವೇಷ ಧರಿಸಿ ನರ್ತನ ಮಾಡಲಾಗುತ್ತದೆ ಎಂದರು.
ಈಗ ಅಂದರೆ ನಮ್ಮದು ನಲವತ್ತನೇ ವರ್ಷ, ಆದ್ದರಿಂದ ನಮಗೆ ಎಲ್ಲಿ ಹೋದರೂ ಜಯಶಾಲಿಯಾಗಿ ಬರುವುದು ನಾವು. ಮತ್ತು ಈ ವರ್ಷವೂ ಹಾಗೆ ಬರ್ತದೆ ಅಂತ ನಂಬಿಕೆ ನಮ್ಮಲ್ಲಿ ಉಂಟು ಅಷ್ಟೇ. ಅದು ಸಾಂಪ್ರದಾಯಿಕವಾಗಿ ಬರಲೇಬೇಕಲ್ಲ, ಅಂದರೆ ಇಲ್ಲಿ ಅದಕ್ಕೆ ಕ್ರಮ ಉಂಟು. ಮಂಗಳಾದೇವಿಯಲ್ಲಿ ಹೋಗುವಾಗ ಮೇ ಎದುರುಗಡೆ ಹುಲಿ ಬೇಕು.
ಹುಲಿವೇಷ ತಂಡದ ಸದಸ್ಯ ಗೋಪಾಲ ಶೆಟ್ಟಿ ಮುಳಿಹಿತ್ಲು, ನವರಾತ್ರಿ ಆಚರಣೆ ವೇಳೆ ಹುಲಿವೇಷಕ್ಕೆ ಮಹತ್ವವಿದೆ.
ತನಕ ನಮಗೆ ಎಂಥ ಎಂಥ ಅವಘಡ ಆದರೆ ಸಹ ಅದು ದೇವಿಯ ರೂಪದಲ್ಲಿ ನಮಗೆ ಹುಲಿ ಬಂದು ಎಂಥ ಎಲ್ಲ ಅವರಿಗೆ ಏನು ದೇವರದಲ್ಲಿ ಏನು ತೊಂದರೆ ಆಗಲಿ ಅಲ್ಲ.
ಹುಲಿಗಳನ್ನು ಸಾಕ್ಷಾತ್ ದೇವಿಯ ವಾಹನವಾಗಿ ಆರಾಧಿಸಲಾಗುತ್ತದೆ.
ಬೆನ್ನ ಅಂದರೆ ಈಗ ಕೆಲವು ಮಕ್ಕಳೆಲ್ಲ ಹರಕೆಗೆಲ್ಲ ಹೇಳ್ತಾರಲ್ಲ, ಅವರಿಗೆ ಡಿಸ್ಟಂಬರ್ ಹೊಡಿತಾರೆ, ಅಂದರೆ ಪಾಯಿಂಟ್ ಹೊಡಿಲಿಕ್ಕೆ ಆಗುದಿಲ್ಲ.
ಹುಲಿವೇಷಧಾರಿಗಳು ಒಂಬತ್ತು ದಿನ ಕಟ್ಟುನಿಟ್ಟಿನ ವ್ರತ ಆಚರಣೆ ಮಾಡುತ್ತಾರೆ ಎಂದು ತಿಳಿಸಿದರು.
ಮುಂಚಿನವರಿಗೆ ನಮಗೆ ಮೂರು ದಿವಸ ಅದೇ ಪಾಯಿಂಟೇ. ಈಗೆಲ್ಲ ಪಾಯಿಂಟ್ ಒಂದು ದಿವಸದಲ್ಲಿ ಹೋಗ್ತದೆ. ಎಂಥ ಪಾಯಿಂಟ್ ಎಲ್ಲ ಈಗ ಸ್ಪ್ರೇ ಎಲ್ಲ ಮಾಡ್ತಾರಲ್ಲ. ಈಗ ಪಾಯಿಂಟ್ ಅಂದರೆ ಒಂದು ದಿವಸ ಈಗ ಬೆವರು ಆದ ಕೂಡಲೇ ಹೋಗ್ತದೆ. ಅವರಿಗೆ ಮೂರು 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 ಸಲ ಪಾಯಿಂಟ್ ಹೊಡೆದ ಉಂಟು.
ಹುಲಿವೇಷ ತಂಡದ ಮತ್ತೋರ್ವ ಸದಸ್ಯ ದೀಕ್ಷಿತ್ ಬೋಳಾರ್, ಊದು ಪೂಜೆಯನ್ನು ನಿಷ್ಠೆಯಿಂದ ಸಲ್ಲಿಸಿ ಬಳಿಕ ಹುಲಿವೇಷ ಧರಿಸಲಾಗುತ್ತದೆ.
ಅದನ್ನು ಉಳಿಸಬೇಕು. ಹಾಗಾಗಿ ಈಗ ಹೊಸ ನಾವು ವೆಸ್ಟರ್ನ್ ಡ್ಯಾನ್ಸನ್ನೆಲ್ಲ ಅದರಲ್ಲಿ ಮಿಕ್ಸ್ ಮಾಡಿದರೆ ಅದು ಕಲೆಯನ್ನು ಅಳಿಸಿ ಹೋಗ್ಬೋದು ಅಂತ ನಮಗೆ ಒಂದು ಬೇಸರದ ಸಂಗತಿ.
ಹುಲಿವೇಷ ಮಂಗಳೂರಿನ ಜನಪದ ಕಲೆಯಾಗಿ ಪ್ರಸಿದ್ಧಿ ಪಡೆದಿದೆ ಎಂದು ಹೇಳಿದರು.
ಹಾಗಾಗಿ ಅದನ್ನು ನಮ್ಮ ತಂಡವನ್ನು ಉಳಿಸಲಿಕ್ಕೋಸ್ಕರ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಉಂಟು. ಹಾಗಾಗಿ ನಮ್ಮ ಸಣ್ಣ ತಂಡ ಪ್ರಯತ್ನ ಮಾಡಿದಾಗೆ ನಮ್ಮ ಎಲ್ಲ ಕರಾವಳಿ ಭಾಗದ ಎಲ್ಲ ತಂಡಗಳು ಅದನ್ನೇ ಪರಿಪಾಲಿಸಬೇಕಂತ ನಮ್ಮೊಂದು ವಿನಂತಿ.